ನುಡಿಗಟ್ಟುಗಳು ಹೆಚ್ಚಿನದಾಗಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳುವಂತಹ ಪ್ರಶ್ನೆ ನುಡಿಗಟ್ಟುಗಳು. ಅದರಲ್ಲಿ ಮೊದಲನೇದಾಗಿ ಅಂಗೈನಲ್ಲಿ ಚೆನ್ನಾಗಿ ತಿಳಿದಿರುವುದು. ಅಂಗೈನಲ್ಲಿ ಅಂದರೆ ಚೆನ್ನಾಗಿ ತಿಳಿದಿರುವುದು ಅಂತ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ಹಾಗೆ ಹೇಳ್ಕೊಳ್ತಾ ಹೋಗ್ತೀನಿ. ಅಚಾತುರ್ಯ, ಕೈತಪ್ಪಿ ನಡೆದ ಕಾರ್ಯ. ಇಲ್ಲಿ ಕಾವ್ಯ ಅನ್ನೋದಿದೆ, ಅದು ಡಿಲೀಟ್ ಮಾಡಬೇಕು. ಓಕೆ, ಅಚಾತುರ್ಯ ಅಂದರೆ ಕೈ ತಪ್ಪಿ ನಡೆದ ಕಾರ್ಯ ಅಂತಾಗುತ್ತೆ. ಅಜಗಜಾಂತರ, ಆಡು ಆನೆ ಅಷ್ಟು ವ್ಯತ್ಯಾಸ. ಅಳಿಲು ಸೇವೆ, ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆಯನ್ನು ಅಳಿಲು ಸೇವೆ ಅಂತ ಕರಿತೇವೆ. ಆಕಾಶಕ್ಕೆ ಏಣಿ ಹಾಕು. ಸೊ ನಮ್ಮ ಕೈಯಲ್ಲಿ ಮಾಡೋಕ್ಕಾಗದಿರೋದನ್ನು ನಾವು ಪ್ರಯತ್ನಿಸಿದ್ರೆ ಅದನ್ನು ಆಕಾಶಕ್ಕೆ ಏಣಿ ಹಾಕು ಅಂತ ಹೇಳ್ತಾ ಇರ್ತಾರೆ ಕೆಲವೊಬ್ಬೊಬ್ಬರು. ಅದನ್ನು ಅಂದರೆ ಅಸಾಧ್ಯವಾದದನ್ನು ಪ್ರಯತ್ನಿಸೋದು ಅಂತ ಅರ್ಥ ಬರುತ್ತೆ. ಉಂಡ ಮನೆಗಳ ಎಣಿಸು ಅಂದರೆ ಉಪಚರಿಸಿದವ್ರಿಗೇನೆ ಅಪಕಾರ ಮಾಡೋದನ್ನು ಉಂಡ ಮನೆಗಳ ಎಣಿಸು ಅಂತ ಕರಿತೇವೆ. ಎತ್ತಿದ ಕೈ ಅಂದರೆ ಪ್ರವೀಣ, ತುಂಬ ತಿಳಿದಿರುವಂಥವನು, ಬುದ್ಧಿವಂತ ಅಂತಲೂ ಬರ್ಬೋದು. ಅಂದರೆ ಎತ್ತಿದ ಕೈ ಅಂದಿದ ತಕ್ಷಣ ಪ್ರವೀಣ ಅಂತಲೇ ಹಾಕಬೇಕು ನಾವು. ಆಪ್ಷನ್ಸ್ ಒಂದೊಂದ್ಸಲ ಕೈ ಹಿಡಿದು ಕೈಯಿಂದ, ಸೊ ಆದಷ್ಟು ಏನು ಪ್ರಶ್ನೆಯಲ್ಲಿರುತ್ತೆ ಅದೇ ಪದ ರಿಪೀಟ್ ಆಗೋಲ್ಲ, ಒಂದೇ ಒಂದೇ ಪದದಲ್ಲಿರುತ್ತೆ, ಈಸಿಯಾಗಿ ನೋಡ್ಕೊಂಡು ಹಾಕಿ. ಎರಡೆಣೆ, ಸೊ ನಾಗೆ ನಾವತ್ತು ಬಂದಿದೆ, ಅದನ್ನು ತೆಗಿಬೇಕು. ಆ್ಯಕ್ಚುಲಿ ಅದಾಗಿಲ್ಲ, ಅದಕ್ಕೆ ಬಿಟ್ಟುಬಿಟ್ಟಿದ್ದೀನಿ. ಆದರೆ ಎರಡೆಣೆ ಅಂದರೆ ದ್ರೋಹವನ್ನು ಚಿಂತಿಸೋದು ಅಂತ ಅರ್ಥ. ಎರಡು ನಾಲಿಗೆ ಅಂದರೆ ಸುಳ್ಳಾಡುವುದು. ಎಳೆ ನಿಂಬೆಕಾಯಿ ನಿರಾನುಭವಿ ಅಂದರೆ ಎಳೆ ನಿಂಬೆಕಾಯಿ ಇನ್ನೂ ನಿನಗೇನು ಗೊತ್ತಿಲ್ಲ ಅಂತ ಅರ್ಥರಲ್ವಾ ಒಬ್ಬೊಬ್ಬರು, ಅಂದರೆ ಅನುಭವ ಇಲ್ಲದೆ ಇರೋನು ಅಂತ ಅರ್ಥ. ಓಕೆನಾ? ಒಂದೇ ದೋಣಿಯಲ್ಲಿರು ಅಂದರೆ ಬದ್ಧನಾಗಿರು. ಎರಡು ದೋಣಿ ಮೇಲೆ ಕಾಲಿಡಬೇಡ ಅಂತಲೂ ಒಂದೊಂದು ಸಲ ಹೇಳ್ತಿರ್ತಾರೆ. ಅಂದರೆ ಎರಡೆರಡು ಯೋಚನೆಗಳು ಮಾಡಬೇಡ, ನೀನು ಏನು ಮಾತಾಡಿರ್ತೀಯ ಅದಕ್ಕೆ ಬದ್ಧನಾಗಿರು ಅನ್ನೋದನ್ನೇ ಒಂದೇ ದೋಣಿಯಲ್ಲಿರು ಅಂತ ಹೇಳ್ತಾರೆ. ಕಣ್ಣಲ್ಲಿ ಕಣ್ಣಿಡು ಅಂದರೆ ತುಂಬ ಎಚ್ಚರಿಕೆಯಿಂದ ನಿರೀಕ್ಷಿಸು ಅಂತ. ಎಚ್ಚರಿಕೆಯಿಂದ ನಿರೀಕ್ಷಿಸಬೇಕು. ಒಂದು ಕಣ್ಣು ನೋಡ್ತೀನಿ ಹಾಗೆ ಹೀಗೆ ಅಂತ ಇರ್ತಾರಲ್ಲ, ಒಂದು ಕಡೆ ಒಂದು ಕಡೆ ಗಮನ ಇಟ್ಟಿರ್ತೀನಿ ಅನ್ನೋ ಥರ, ಎಚ್ಚರಿಕೆಯಿಂದ ಇಟ್ಟಿರ್ತೀನಿ ಅನ್ನೋ ಥರ ಅದರ್ಥ. ಕಟ್ಟು ಕತೆ ಅಂದರೆ ಊಹಿಸಿದ ಕತೆ. ಅವರೇ ಏನೇನೋ ಊಹಿಸ್ಕೊಂಡು ಕಟ್ಟು ಕತೆ ಕಟ್ಟಿಬಿಟ್ಟಿದ್ದಾರೆ ಅಂದರೆ ಊಹಿಸಿದ ಕತೆ ಅಂದರೆ ಅವ್ರಿಗೆ ಊಹಿಸ್ಕೊಂಡಿರುವಂತಹ ಕತೆ. ಎರಡು ಬಗೆ ಅಂದರೆ ದ್ರೋಹ ಮಾಡು. ಕಣ್ಣಿನಲ್ಲಿ ಕಿಡಿಕಾರು, ತುಂಬ ಸಿಟ್ಟು ಸಿಟ್ಟಾಗು, ಅದು ಸಿಟ್ಟಾಗು ಅಂತ ಬರುತ್ತೆ. ತುಂಬ ಸಿಟ್ಟಾಗೋದನ್ನು ಕಣ್ಣಿನಲ್ಲಿ ಕಿಡಿಕಾರು ಅಂದರೆ ತುಂಬ ಸಿಟ್ಟಾದಾಗ ಕಣ್ಣು ಕೆಂಪಗಾಗ್ಬಿಟ್ಟಿರುತ್ತಲ್ವ, ಅದನ್ನು ತುಂಬ ಸಿಟ್ಟಾಗೋದು ಅಂತಲೇ ಕರೀತಾರೆ. ಕಣ್ಣು ಬಿಟ್ಟು ನೋಡು ಅಂದರೆ ಗಮನವಿಟ್ಟು ನೋಡು. ಏನು ಏನು ನಡೀತಿದೆ ಅನ್ನೋದೇ ನಿನಗೆ ಗೊತ್ತಾಗ್ತಿಲ್ಲ, ಕಣ್ಣು ಬಿಟ್ಟು ನೋಡು ಅಂತ ಹೇಳ್ತಿರ್ತಾರಲ್ವ, ಅಂದರೆ ಗಮನ ಇಟ್ಟು ನೋಡು, ಅಲ್ಲಿ ಏನು ನಡೀತಿದೆ ಅನ್ನೋದನ್ನು ಅರ್ಥ ಕೊಡುತ್ತೆ. Okay friends, bye bye.